ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಪ್ಪತ್ತೆರಡನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಮ್ಮನ ಒಪ್ಪಿಗೆ ಕು ಸಿಕ್ಕ ಖುಷಿಯಲ್ಲಿ ಕಾಲೇಜಿಗೆ ನಡೆದಿದ್ದಳು ಆದ್ಯ. ಅವಳು ಮನೆಯಿಂದ ಹೊರಡುವವರೆಗೂ ತಡೆದಿಟ್ಟ ಅಳುವನ್ನು ಅವಳು ಹೊಸ್ತಿಲು ದಾಟುತ್ತಾ ಇದ್ದಂತೆ ಹೊರಹಾಕಿದ್ದರು ವಾರಿಜ. ವರು, ಯಾಕೆ ಹೀಗಳ್ತಾ ಇದೆಯೇ? ನಮ್ಮ ಮಕ್ಕಳು ಬೆಳೆದಷ್ಟು ನಮಗೆ ಖುಷಿ ಅಲ್ವೇನೆ ಎಂದ ಶ್ರೀಕಾಂತರ ನುಡಿಗೆ, ಹೌದು ರೀ, ಮಕ್ಕಳು ಅಭಿವೃದ್ಧಿ ಆದಷ್ಟು ಹೆತ್ತೋರಿಗೆ ಖುಷಿನೇ, ಆದರೆ ಅವರಿಂದ ದೂರ ಇರಬೇಕು ಅನ್ನೋ ನೋವು ಬಾಧಿಸ್ತತೆ ಅಲ್ವಾ? ಆಗ ಮನಸ್ಸಿಗೆ ಏನು ಹೇಳೋದು? ಅದಿತಿ ಕೂಡ ಅಷ್ಟು ದೂರದಲ್ಲಿದ್ದಾಳೆ, ಈಗ ಇವಳು ಕೂಡ ಅಷ್ಟು ದೂರ ಹೋಗ್ತಾ ಇದ್ದಾಳೆ ಎಂದವರ ಕಣ್ಣೀರಿಗೆ ಕೊನೆಯಿಲ್ಲ. ಇಷ್ಟು ಸಂಕಟ ಪಡ್ತಾ ಇರೋಳು ಅವಳು ಕೇಳಿದಾಗ ಯಾಕೆ ಖುಷಿಯಿಂದ ಒಪ್ಪಿಗೆ ಕೊಟ್ಟೆ? ರೀ, ನನಗೂ ಬುದ್ಧಿ ಇದೆ ರೀ. ನಮ್ಮ ಮಮತೆ ವಾತ್ಸಲ್ಯ ಅವರಿಗೆ ಹಾರೋ ಶಕ್ತಿ ತುಂಬೋ ರೆಕ್ಕೆ ಆಗಬೇಕೇ ಹೊರತು ಅವರನ್ನು ಕಟ್ಟು ಹಾಕೋ ಬೇಡಿ ಆಗಬಾರ್ದು. ಇದೆಲ್ಲ ಬುದ್ಧಿಗೆ ಗೊತ್ತಾಗುತ್ತೆ, ಆದರೆ ತಾಯಿ ಹೃದಯಕ್ಕೆ ಮಕ್ಕಳು ಕಣ್ಣೆದುರಿಗೆ ಇರೋಲಿ ಅನ್ನೋ ಬಯಕೆ ಅಷ್ಟೆ. ಏನು ಮಾಡೋದು ಎನ್ನುತ್ತಾ ತುಂಬಿ ಬರುತ್ತಿದ್ದ ಕಣ್ಣನ್ನು ಒರೆಸಿಕೊಂಡಳು. ಇನ್ನೂ ಅವಳು ಹೊರಡೋಕೆ ಹದಿನೈದು ದಿನದ ಮೇಲೆ ಸಮಯ ಇದೆ ಬಿಡು. ಅಲ್ಲಿವರೆಗೂ ನಿನ್ನ ಮಗಳನ್ನ ಕಣ್ತುಂಬ ನೋಡಿ ಮನಸ್ಸಿಗೆ ಬೇಕಾದಷ್ಟು ಮುದ್ದು ಮಾಡಿಬಿಡು ಎಂದರು ಸಣ್ಣಗೆ ನಗುತ್ತಾ. ಹ್ಞೂ, ಇನ್ನು ಹದಿನೈದೇ ದಿನ ಎಂದು ನಿಟ್ಟುಸಿರು ಬಿಟ್ಟ ವಾರಿಜ, ಆ ಸಮಯಕ್ಕೆ ಅದಿತಿ ಇಲ್ಲಿಗೆ ಬರ್ತಾಳಲ್ವಾ, ಅವಳಿಗಾದರೂ ನಾಲ್ಕು ದಿನ ಇಲ್ಲಿದ್ದು ಹೋಗು ಅಂತ ಹೇಳಬೇಕು ಎಂದು ಹೇಳಿ ಅಡಿಗೆ ಮನೆ ಕಡೆ ಹೋದಳು. ಅದಿತಿಯ ಮಾತು ಬಂದಾಗ ಏಕೋ ಶ್ರೀಕಾಂತ್ ಅವರ ಮುಖ ಗಂಭೀರವಾಯಿತು. ವಾರಿಜ, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಎಂದು ಹೇಳಿ ಮನೆಯಿಂದ ಹೊರಟವರು ಮೊದಲು ಮಾಡಿದ ಕೆಲಸವೇ ಅದಿತಿಗೆ ಫೋನ್ ಮಾಡಿದ್ದು. ಅದಿನ್ನೂ ಸ್ವಿಚ್ ಆಫ್ ಎಂದೇ ಬರುತ್ತಿತ್ತು. ಆದಿತ್ಯನ ಫೋನ್ ಕೂಡ ಜೀವ ಕಳೆದುಕೊಂಡಿತ್ತು. ಶ್ರೀಕಾಂತ್ ಅವರ ಮನವೇಕೋ ಅಶಾಂತವೆನಿಸಿತು. ನೋಡ್ಕೊಂಬ್ಲಾ, ನೀನು ತವರಿಗೆ ಓಡ್ ಬಂದರೆ ಏನೂ ಉಪಯೋಗ ಇಲ್ಲ. ನಿನ್ನ ಗಂಡ ನಿನ್ನ ಹಿಂದೆ ಹಿಂದೆನೇ ಹಿಂಬಾಲಿಸ್ಕೊಂಡು ಬರೋ ಆಸಾಮಿ ಅಂತೂ ಅಲ್ಲ. ಅವನನ್ನು ಅವನ ದಾರಿಲೇ ಹೋಗಿ ನಿನ್ನ ದಾರಿಗೆ ಎಳ್ಕೊಬೇಕು. ಸ್ವಲ್ಪ ಬುದ್ಧಿ ಉಪಯೋಗಿಸು. ನೀನು ಎಲ್ಲರಿಂದ ದೂರ ಇದ್ದ ಉಪಯೋಗ ಇಲ್ಲ, ಅವರೊಳಗೆ ಒಂದಾಗು. ಪಂಕಜಮ್ಮ ಮಗಳಿಗೆ ಉಪದೇಶ ಮಾಡುತ್ತಿದ್ದರು. ಅಮ್ಮ, ನೀನು ಅದೇನು ಹೇಳ್ತಾ ಇದೆಯೋ ನಂಗೆ ಒಂದೂ ಅರ್ಥ ಆಗ್ತಾ ಇಲ್ಲ. ಅದೇನು ಹೇಳಬೇಕು ಅಂತ ಇದೆಯೋ ಅದನ್ನು ಬಿಡಿಸಿ ನನಗೆ ಅರ್ಥ ಆಗೋಗಿ ಹೇಳಮ್ಮ. ಅವ್ರ ದಾರಿ ನನ್ನ ದಾರಿ ನನಗೇನೂ ಅರ್ಥ ಆಗ್ತಿಲ್ಲ, ಅಯೋಮಯಳಾಗಿ ಕೇಳಿದಳು. ಥೂ, ಅದೇನು ಓದಿದ ಹುಡುಗಿನೋ ಏನೋ ನೀನು. ಬರೀ ಪುಸ್ತಕದ ಹುಳು ಆಗಿದ್ದರೆ ಸಾಲದು, ಸ್ವಲ್ಪ ಲೋಕಜ್ಞಾನನೂ ಬೇಕು. ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊ. ನಿನ್ನ ಗಂಡ ನಿಮ್ಮ ಅತ್ತೆನ ಎಷ್ಟು ಕೇರ್ ಮಾಡ್ತಾನೋ ನೀನು ಅದರ ಎರಡರಷ್ಟು ಕೇರ್ ಮಾಡು. ನೀನು ನಿಮ್ಮ ಅತ್ತೆನ ನೋಡ್ಕೊಳ್ಳೋದು ನೋಡಿ ನಿನ್ನ ಗಂಡನೇ ಮೂಗಿನ ಮೇಲೆ ಬೆರಳಿಡಬೇಕು, ಹಾಗೆ ನಡ್ಕೋ.
ಅಯ್ಯೋ ಹೋಗಮ್ಮ, ಅವ್ರ ಸೇವೆ ಯಾರು ಮಾಡ್ತಾರೆ ಉದಾಸೀನದಿಂದ ನುಡಿದಳು. ಸೇವೆ ಮಾಡು ಅಂತಲ್ಲ, ಅವ್ರ ಜೊತೆ ಸ್ವಲ್ಪ ಚೆನ್ನಾಗಿ ಮಾತುಕತೆ ಆಡಿಕೊಂಡು ಚೆನ್ನಾಗಿರು ಅಂತ ಹೇಳ್ತಾ ಇರೋದು ಪಂಕಜಮ್ಮ ತಿಳಿ ಹೇಳಿದರು. ಅಲ್ಲಮ್ಮ, ಆವಾಗ ನೀನೇ ಹೇಳಿದ್ದೆ ಅತ್ತೆ ಜೊತೆ ಎನ್ನುತ್ತಿದ್ದವಳ ಮಾತನ್ನು ಅರ್ಧದಲ್ಲೇ ಕತ್ತರಿಸಿದ ಪಂಕಜಮ್ಮ, ಅಯ್ಯ ನಾನು ನಿನ್ನ ಗಂಡ ನೀನು ಹೇಳ್ದ ಹಾಗೆ ಕುಣಿತಾನೆ ಅಂದ್ಕೊಂಡು ಹಂಗೆ ಹೇಳಿದೆ. ಅವನು ಹೆಂಡತಿ ಸೆರಗಿಡ್ಕೊಂಡು ಓಡಾಡೋ ಜಾತಿ ಅಲ್ಲ. ಮೊದಲು ನೀನೇ ಅವನ ಹಿಂದೆ ಸುತ್ತಿ ಅವನನ್ನು ನಿನ್ನ ಕಡೆ ಮಾಡ್ಕೋಬೇಕು. ಸುಮ್ಮನೆ ನಾನು ಹೇಳ್ದಂಗೆ ಕೇಳು, ಮೊದಲು ನಿಮ್ಮ ಅತ್ತೆ ನಿನ್ನ ಕಡೆ ಮಾಡ್ಕೊ, ಆಮೇಲೆ ನಿನ್ನ ಗಂಡ ತಾನಾಗೆ ನಿನ್ನ ಕಡೆ ಬರ್ತಾನೆ ಎಂದಾಗ ಕೋಮಲ ಅಮ್ಮನ ಮಾತಿಗೆ ಹೂಗುಟ್ಟಿ ಒಪ್ಪಿದಳು. ಹಲೋ ವಾಗೀಶ, ಮನೇಲೆಲ್ಲ ಹೇಗಿದ್ದಾರೆ? ಆದಿ ಅದಿತಿಯ ಜೊತೆಗೆ ಸಂಪರ್ಕ ಸಿಗದೇ ಇದ್ದಾಗ ಶ್ರೀಕಾಂತ ವಾಗೀಶನಿಗೆ ಫೋನ್ ಮಾಡಿದ್ದ. ಹಲೋ ಕಾಂತು, ಇಲ್ಲಿ ಎಲ್ಲ ಚೆನ್ನಾಗಿದ್ದಾರಪ್ಪ, ಅಲ್ಲಿ ಎಲ್ಲರೂ ಆರಾಮಾ? ಯಾಕೋ ಬೆಳಗ್ಗೆಯಿಂದ ಫೋನ್ ಮಾಡೇ ಇಲ್ಲ ವಾರಿಜ, ತಂಗಿಯ ಬಗ್ಗೆ ವಿಚಾರಿಸಿದ. ಎಲ್ಲರೂ ಆರಾಮ್ ಕಣಪ್ಪ. ಅದು ವಾಗೀಶ, ಒಂದು ಮಾತು ಕೇಳಬೇಕಾಗಿತ್ತು. ಆದಿ ಅದಿತಿ ಇಬ್ಬರದ್ದು ಫೋನ್ ಯಾಕೋ ಸ್ವಿಚ್ ಆಫ್ ಬರ್ತಾ ಇದೆಯಲ್ಲ, ಏನು ವಿಷಯ? ಆ ಮನೇಲಿ ಎಲ್ಲರೂ ಆರಾಮಾಗಿದ್ದಾರೆ ತಾನೇ? ಹೃದಯಕ್ಕೆ ಆಗುತ್ತಿದ್ದ ಕಳವಳವನ್ನು ಮಾತಿನಲ್ಲಿ ವ್ಯಕ್ತಪಡಿಸದೆ ಕೇಳಿದ ಶ್ರೀಕಾಂತ. ಹೌದಾ, ಫೋನ್ ಸ್ವಿಚ್ ಆಫ್ ಆಗಿದೆಯಾ? ಓ, ಇಲ್ಲಿ ಮಳೆಯಿಂದ ಕರೆಂಟ್ ಇಲ್ಲ ಕಾಂತು. ನಿನ್ನೆ ಅನು ಮನೆಯಿಂದ ಬಂದಮೇಲೆ ಚಾರ್ಜ್ ಮಾಡೋದು ಮರ್ತುಬಿಟ್ಟಿದಾರೋ ಏನೋ. ನನ್ನ ಮೊಬೈಲಲ್ಲಿ ಕೂಡ ಹೆಚ್ಚು ಚಾರ್ಜ್ ಇಲ್ಲ. ಬೆಳಿಗ್ಗೆ ಆದಿ ಜೊತೆ ಮಾತಾಡಿದ್ದೀನಿ, ಅವ್ರ ಮನೇಲಿ ಎಲ್ಲ ಆರಾಮಿದ್ದಾರೆ. ಇನ್ನೊಂದು ಸಾರಿ ಕಂಡಾಗ ನಿಂಗೆ ಫೋನ್ ಮಾಡೋಕ್ಕೆ ಹೇಳ್ತೀನಿ ಎಂದು ಹೇಳಿ ಲೋಕಾಭಿರಾಮದ ಮಾತು ಆಡಿ ಕರೆ ಕತ್ತರಿಸಿದ. ನನಗೇನೋ ಇದು ಸರಿ ಕಾಣಿಸ್ಲಿಲ್ಲಪ್ಪ, ಇರೋ ವಿಷಯನ ನೇರವಾಗಿ ಹೇಳಿಬಿಡೋದು ಒಳ್ಳೆದಿತ್ತು ಎಂದ ವಾಗೀಶ್ ಕರೆ ಕತ್ತರಿಸಿದ ನಂತರ. ಇಲ್ಲ ವಾಗೀಶ, ಈ ವಿಷಯ ಹೇಳೋದು ಆದಿ ಅಥವಾ ಅದಿತಿ ಡಿಸೈಡ್ ಮಾಡಬೇಕು. ಎಷ್ಟು ಹೇಳಬೇಕು, ಏನು ಹೇಳಬೇಕು ಅನ್ನೋದನ್ನು ಅವರಿಬ್ಬರೇ ತೀರ್ಮಾನ ಮಾಡಿ ಹೇಳಲಿ. ಕಾಂತು ಇದನ್ನು ಸರಿಯಾಗಿ ಹ್ಯಾಂಡಲ್ ಮಾಡ್ತಾನೆ, ಆದರೆ ವಾರಿಜಾಗಿ ವಿಷಯ ಗೊತ್ತಾದರೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಅವಳ ಸ್ವಭಾವ ಏನು ಅಂತ ನಮಗೆಲ್ಲ ಗೊತ್ತಿರೋದೇ ಅಲ್ವಾ. ಆದಿಗೆ ಇನ್ನೊಂದು ಕಷ್ಟನ ನಾವಾಗಿ ತಂದು ಹಾಕೋದು ಬೇಡ ಎಂದ ಮಂಜಣ್ಣ. ಕೃಷ್ಣಪ್ಪನ ವಿಷಯ ತಿಳಿದಾಗ ಸೀತಮ್ಮನ ಮನೆಯಲ್ಲಿ ಎಲ್ಲರೂ ಸೇರಿ ತಾವ್ಯಾರೂ ಈ ವಿಷಯವನ್ನು ವಾರಿಜಾ ಶ್ರೀಕಾಂತ್ ಅವರಿಗೆ ತಿಳಿಸುವುದು ಬೇಡ ಎಂದು ನಿಶ್ಚಯ ಮಾಡಿದ್ದರು. ಅದರಂತೆ ಶ್ರೀಕಾಂತ್ ಅವರ ಕರೆ ಬಂದಾಗ ವಾಗೀಶ ಯಾವುದೇ ವಿಷಯ ತಿಳಿಸಲು ಹೋಗಲಿಲ್ಲ. ಡಾಕ್ಟ್ರೇ, ಇನ್ನೂ ಎಷ್ಟು ಹೊತ್ತು ಬೇಕು ಪ್ರಜ್ಞೆ ಬರೋದಕ್ಕೆ? ಕಳವಳದಿಂದ ಕೇಳಿದ ಆದಿ. ನನ್ನ ಅಂದಾಜಿನ ಪ್ರಕಾರ ಇನ್ನೊಂದು ಅರ್ಧ ಗಂಟೆ ಒಳಗೆ ಪ್ರಜ್ಞೆ ಬರುತ್ತೆ. ಆಮೇಲೆ ಅವರನ್ನು ಎಕ್ಸಾಮಿನ್ ಮಾಡಿ ಅವ್ರ ಕಂಡೀಷನ್ ಹೇಗಿದೆ ಅಂತ ನಿಮ್ಗೆ ಹೇಳ್ತೀನಿ.
ಎಂದು ಹೇಳಿ ಅಲ್ಲಿಂದ ಸರಿದರು ಡಾಕ್ಟರ್. ಅದಿತಿ, ಕಾಫಿ ತಂದಿದ್ದೀನಿ, ನೀನು ಆದಿ ಕುಡೀರಿ, ಹೊರಗಿನಿಂದ ಬಂದ ಲೀಲಾ ಹೇಳಿದಾಗ, ಇಲ್ಲ ಅತ್ತೆ, ಯಾಕೋ ಏನೂ ಬೇಡ ಅನ್ನಿಸ್ತಿದೆ ಎಂದಳು ಅದಿತಿ ನಿಧಾನವಾಗಿ. ಅದಿತಿ, ನೀನೇ ಹಿಂಗೆ ಧೈರ್ಯಗಟ್ರೆ ಹೆಂಗೆ ಹೇಳು? ಆದಿ ಇನ್ನೂ ಕುಗ್ಗಿ ಹೋಗ್ತಾನಷ್ಟೆ. ನಿನ್ನೆಯಿಂದ ಇಬ್ಬರೂ ಇಲ್ಲೇ ಇದ್ದೀರಾ, ಹೊಟ್ಟೆಗಿಲ್ಲದೆ ನಿಮ್ಮಿಬ್ಬರಿಗೂ ಏನಾದರೂ ಆದರೆ ಸೌಭಾಗ್ಯಮ್ಮನ ಹೆಂಗೆ ನೋಡ್ಕೋತೀರಾ? ಸ್ವಲ್ಪ ಕಾಫಿ ಕುಡಿದು ತಿಂಡಿ ತಿನ್ನಿ, ಸೌಭಾಗ್ಯಮ್ಮಂಗೆ ಪ್ರಜ್ಞೆ ಬಂದಮೇಲೆ ಮನೆಗೆ ಹೋಗಿ ಬನ್ನಿ ಎಂದು ಹೇಳುತ್ತಾ ತಾನು ತಂದ ಕಾಫಿಯನ್ನು ಲೋಟಕ್ಕೆ ಸುರಿಯತೊಡಗಿದಳು. ಅದೇ, ನಾನಿನ್ನೂ ಬ್ರಷ್ ಕೂಡ ಮಾಡಿಲ್ಲ ಎಂದು ಹೇಳಿದ ಅದಿತಿ ಕೈಗೆ ಒಂದು ಪುಟ್ಟ ಪೌಚ್ ಕೊಟ್ಟಳು ಲೀಲಾ. ನೋಡು, ಇದರಲ್ಲಿ ನಿನ್ನ ಬ್ರಷು, ಫೇಸ್ ವಾಶು ಎಲ್ಲ ಇದೆ, ಹೋಗಿ ಮುಖ ತೊಳೆದು ಬ್ರಷ್ ಮಾಡ್ಬಾ ಎಂದಾಗ ಆಸ್ಪತ್ರೆಯಲ್ಲಿದ್ದ ಬಾತ್ರೂಮ್ ಕಡೆ ನಡೆದಳು ಅದಿತಿ. ಆದಿ, ಈಗ ನೀನು ಧೈರ್ಯ ತಗೊಳ್ಬೇಕು. ಹಿಂಗೆ ಧೈರ್ಯ ಗಟ್ಟಿ ನಿಂತರೆ ಅದಿತಿ ಅಭಯ್ ಗತಿ ಏನು ಹೇಳು? ಗೋಡೆಗೆ ಹೊರಗೆ ನಿಂತು I C U ಕಡೆಯೇ ನೋಟವಿರಿಸಿ ನಿಂತಿದ್ದ ಆದಿಯ ಪಕ್ಕ ಬಂದು ನಿಂತ ವಾರುಣಿ ಹೇಳಿದಾಗ ಆದಿ ದೀನನಾಗಿ ವಾರುಣಿಯ ಕಡೆ ನೋಡಿದ. ನಂಗೆ ಗೊತ್ತು, ಇದು ತುಂಬ ಕಷ್ಟದ ಗಳಿಗೆ, ಆದರೆ ಈಗ ನೀನೇ ಮನೆ ಹಿರಿಯ, ನೀನು ಸೋತ್ರೆ ಎಲ್ಲರೂ ಸೋತು ಹೋಗ್ತಾರೆ. ಅಭಯ್ ಕಡೆ ನೋಡು, ಪಾಪ ಚಿಕ್ಕ ಹುಡುಗ, ದಿಕ್ಕು ತಪ್ಪಿದ ಕರು ಥರ ಆಗಿದ್ದಾನೆ. ಇನ್ನು ಅದಿತಿ, ಅವಳಿಗಂತೂ ಏನೂ ತೋಚ್ತಾ ಇಲ್ಲ, ನಿನ್ನನ್ನೇ ನಂಬಿ ಕೂತಿದ್ದಾಳೆ ಎಂದು ಹೇಳಿದಳು. ಏನು ಮಾಡಲಿ ಅತ್ತೆ, ಅಮ್ಮ ಈ ಸ್ಥಿತೀಲಿ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ತಡೆ ತಡೆದು ಹೇಳಿದ. ನನಗೀಗ ಕಣ್ಕಟ್ಟಿ ಕಾಡಲ್ಲಿ ಬಿಟ್ಟಾಗಾಗಿದೆ, ಏನೂ ತೋಚ್ತಾ ಇಲ್ಲ. ಅಮ್ಮಂಗೆ ಪ್ರಜ್ಞೆ ಬಂದರೆ ಸಾಕು ಅನ್ನಿಸ್ತಿದೆ. ಅದೇ, ಅಮ್ಮಂಗೆ ಏನೂ ಆಗಲ್ಲ ಅಲ್ವಾ ಎಂದು ಸೋತ ಸ್ವರದಲ್ಲಿ ಕೇಳಿದ. ಏನೂ ಆಗಲ್ಲ, ಧೈರ್ಯವಾಗಿರು. ಸೌಭಾಗ್ಯಮ್ಮ ಗಟ್ಟಿಗಿತ್ತಿ, ಇಷ್ಟು ವರ್ಷ ನಿಭಾಯಿಸಿದ ಹಾಗೆ ಇನ್ಮುಂದೆ ಕೂಡ ನಿಭಾಯಿಸ್ತಾಳೆ. ನೀನು ಅವಳಿಗೆ ಬೆಂಬಲವಾಗಿ ನಿಲ್ಲಬೇಕು ಅಷ್ಟೇ ಎಂದು ಸಮಾಧಾನ ಹೇಳಿದಳು. ಸೌಭಾಗ್ಯಮ್ಮ ಎಚ್ಚರಗೊಳ್ಳುವುದನ್ನೇ ಎದುರು ನೋಡುತ್ತಿದ್ದರು ಎಲ್ಲರೂ. ಇಪ್ಪತ್ತೈದು ಲಕ್ಷ ಸಾಲ ಮಾಡ್ದಾನೆ ಕಣಪ್ಪ ಆ ಕೃಷ್ಣಪ್ಪ, ಮಂಜಣ್ಣ ವಾಗೀಶನ ಬಳಿ ಹೇಳಿದ. ಇಪ್ಪತ್ತೈದು ಲಕ್ಷನಾ? ಗಾಬರಿಯಿಂದ ಕೇಳಿದ ವಾಗೀಶ. ಅಷ್ಟೊಂದು ದುಡ್ಡು ಏನು ಮಾಡ್ದ ಅವನು? ಅಚ್ಚರಿ ಮತ್ತು ಆಘಾತದಿಂದ ಕೇಳಿದ. ಚಟ, ಆ ಇಸ್ಪಿಟ್ ಚಟ. ಮೊದಲು ಎಷ್ಟು ಸಾಲ ಮಾಡಿದ್ನೋ, ಅದಕ್ಕೆ ಬಡ್ಡಿ ಎಷ್ಟಾಗಿದೆಯೋ, ಅದೇನು ಮಾತಾಡಿ ತೋಟ ಮನೆ ಎಲ್ಲ ಆಧಾರ ಮಾಡಿದನೋ ಒಂದೂ ಗೊತ್ತಿಲ್ಲ ನೋಡು. ಒಟ್ಟಿನಲ್ಲಿ ಹೆಂಡತಿ ಮಕ್ಕಳ ತಲೆ ಮೇಲೆ ಚಪ್ಪಡಿ ಎಳೆದ್ಬಿಟ್ಟ, ಬೇಸರದಿಂದ ಹೇಳಿದ ಮಂಜಣ್ಣ. ಅಷ್ಟೊಂದು ದುಡ್ಡು ಹೆಂಗೆ ಹೊಂದಿಸ್ತಾನೆ ಆದಿ? ನಾನು ಕೂಡ ಅಲ್ಪ ಸ್ವಲ್ಪ ಸಹಾಯ ಮಾಡ್ಬೋದು, ಆದರೆ ಅಷ್ಟೆಲ್ಲ ದುಡ್ಡು ನನ್ನ ಹತ್ರ ಕೂಡ ಇಲ್ಲ. ಇದ್ದಿದ್ದ ದುಡ್ಡೆಲ್ಲ ಸುರಭಿ ಮದುವೆಗೆ ಖರ್ಚು ಮಾಡಿಬಿಟ್ಟೆ. ವಾಗೀಶ ಚಿಂತೆಯಿಂದ ನುಡಿದ. ನನ್ನ ಹತ್ರನೂ ಪೂರ್ತಿ ಅಷ್ಟು ದುಡ್ಡಿಲ್ಲ. ಅಬ್ಬಬ್ಬ ಅಂದರೆ ಒಂದು ಐದೋ ಆರೋ ಲಕ್ಷ ಹೊಂದಿಸ್ಬೋದು. ಆದರೆ ಆದಿ ತಗೊಳ್ಬೇಕಲ್ಲ. ಸೌಭಾಗ್ಯಮ್ಮ ಸ್ವಾಭಿಮಾನಿ ಹೆಂಗಸು, ಒಂದಿನ ಕೂಡ ಒಬ್ಬರು ಮುಂದೆ ಕೈ ಚಾಚಿದೋಳಲ್ಲ. ಆದಿ ಅವಳು ಬೆಳೆಸಿದ ಕೂಸು, ಅವನು ನಮ್ಮ ಹತ್ರ ದುಡ್ಡು ತಗೊಳ್ತಾನ? ಮಂಜಣ್ಣ ಕೂಡ ಚಿಂತೆಯಲ್ಲಿ ಮುಳುಗಿದ. ತನ್ನ ಮಗ ಮತ್ತು ಅಳಿಯ ಇಬ್ಬರೂ ಯಾವ ಸ್ವಾರ್ಥವೂ ಇಲ್ಲದೆ ಆದಿಗೆ ಸಹಾಯ ಮಾಡುವುದರ ಬಗ್ಗೆ ಮಾತನಾಡುತ್ತಿರುವುದನ್ನು ಕಂಡು ಸೀತಮ್ಮನ ಮನಸ್ಸಿಗೆ ನೆಮ್ಮದಿಯಾಯಿತು. ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದರೆ ಎಲ್ಲಕ್ಕಿಂತ ಮುಖ್ಯ ಆಗೋದು ಬಾಂಧವ್ಯ, ಮನುಷ್ಯತ್ವ. ನನ್ನ ಮಕ್ಕಳು ದುಡ್ಡಿನಲ್ಲಿ ಶ್ರೀಮಂತರಲ್ಲದೆ ಇದ್ದರೂ ಗುಣದಲ್ಲಿ ಭಾರಿ ಸಿರಿವಂತರು. ಶ್ರೀರಾಮ, ಇವ್ರ ನಡುವಿನ ಪ್ರೀತಿ ಆತ್ಮೀಯತೆ ಯಾವತ್ತೂ ಹೀಗೆ ಇರಲಪ್ಪ ಎಂದು ಮನದಲ್ಲೇ ಬೇಡಿಕೊಂಡರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.